ನಾ ಕಾಣಲೋಕವನ್ನು ಕಾಣೋರು ಯಾರು? ನಾ ಕಾಣಲೋಕವನ್ನು ಕಾಣೋರು ಯಾರು? ಹೇಳುವೆಯಾ ನೀ, ಓ ಇಬ್ಬನಿಯೇ, ಮೆಲ್ಲಗೆ ಹೇಳು, ಓ ಮಲ್ಲಿಗೆಯೇ, ನನ್ನ ಕಾಣ ಭೂಮಿ ತಾಯಿ, ನಿನ್ನ ನೋಡಲು ನನಗೆ ಇನ್ನೊಂದು ಜನ್ಮವೂ ಬೇಕು. ಬಾನಾಡಿಯ ತುಪ್ಪದ ಹಾಡಿ ಬದುಕಿರಲೇಬೇಕು. ನಾ ಕಾಣಲೋಕವನ್ನು ಕಾಣೋರು ಯಾರು? ಹೌದು ಸರ್, ಯಾವ್ಯಾವ ಜನ್ಮಕ್ಕೂ ಏಳೇಳು ಜನ್ಮಕ್ಕೂ ಒಟ್ಟ ಗಂಡಸಾಗೆ ಹುಟ್ಟಬಾರ್ದು. ಏನ್ರಿ, ನಾವು ಊರ ಚಲೋ ಇದ್ವಿ. ನಮ್ಮಪ್ಪ ನಮ್ಮವ್ವ ಸತ್ತ ಮೇಲೆ ಸ್ವಲ್ಪ ಆಸ್ತಿ ಪಾಸ್ತಿ ಎಲ್ಲ ಮಾಡಿದ್ರು. ಇಸ್ಪೇಟ್ ಚಟಕ ಕುಡ್ದ ಚಟಕ್ಕೆ ಎಲ್ಲ ಮಾರ್ಕೊಂಡ್ಬಿಟ್ಟಿನಿ. ಇನ್ನೊಂದು ಮದುವೆ ಆದ್ರೆ ಉದ್ಧಾರ ಆಕಾರ ಅಂತ ತಿಳ್ಕೊಂಡು ನಾನು ವಿಚಾರ ಮಾಡಿದ್ದೆ. ಮದುವೆ ಆಗ್ಬೇಕಂತ ಹೋಗಿ ಕೇಳಾಕತ್ರ ನಿಂದೇನೈತೆ ಕೊಡ್ಬೇಕ್ರಿ ನನ್ನ ಮಗಳನ್ನ ಅಂತ ಬೈಯಾಕತ್ಬಿಟ್ರು. ಅದಕ್ಕೆ ನಮ್ಮ ಊರಾಗಿನ ಪರಿಸ್ಥಿತಿ ನನಗೆಲ್ಲ ಗೊತ್ತಿತ್ತು, ಅವ್ರಿಗೂ ಗೊತ್ತಿತ್ತು. ಅದಕ್ಕೆ ಊರಾಗ ಬೇಡ, ಬೇರೆ ಊರಿಗೆ ಬಂದ್ರ ಅದಂತ ತಿಳ್ಕೊಂಡು ಈ ಊರಾಗ ಹೆಣ್ಣು ಹುಡುಕ್ಬೇಕು ಅಂತ ಬಂದೀನಿ. ದೇವ್ರ ದಯಿಂದ ಒಂದು ಚಲೋ ಹೆಣ್ಣು ಸಿಕ್ಬಿಡ್ತಂದ್ರೆ ಆಕೆ ಕೊಳ್ಳಿಗೆ ಮಾಂಗಲ್ಯ ಕಟ್ಟಿ ನನ್ನ ಧರ್ಮ ಪತ್ನಿ ಅಂತ ಸ್ವೀಕಾರ ಮಾಡ್ತೀನಿ. ಶಿವ ಶಿವ ಪರಮಾತ್ಮ, ನಾ ಕುಡಿದ ಚಟ ಅಂತ ಯಾರಿಗೂ ಗೊತ್ತಾಗಬಾರ್ದು. ಅವ್ವಾ, ಈ ಕಡೆ ಒಂದು ಯಾವ್ದೋ ಹುಡುಗಿ ಬರತ್ತಲ್ಲ, ಇದ ಯಾಕೆ ಬಿದ್ರೆ ಬರಬಾರ್ದು? ಆಕಿನ ಕೇಳುದ, ಅವಿ ನೀ ಯಾರ, ಯಾವ ಊರ, ನೀ ಯಾರ, ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನಗ ಪೂರ, ಕುಡಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಡಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ये धोखे प्यार के धोखे, ये धोखे प्यार के धोखे, मैं दिल से निकल के रोके, किसी से कोई प्यार न करे, किसी से कोई प्यार न करे, किसी से कोई प्यार न करे, किसी से कोई प्यार न करे। ನೀ ಯಾರ, ಯಾವ ನಿನ್ನ ಊರ, ಊರ, ಊರ.
ಏನ ಗಿಚ್ಚ ಕುಣಿತಾನೋ ಎಂಬ ತೈ, ಹುಡುಗಿಯಂದ ಬಚ್ಚತಾನ ಮೈ ಮೈ. ಕೈ ಕೈ
<laughs> ತಾಯಿ ಜಗದಂಬ ಎಲ್ಲ ಹಾಕ
ಏ ನೀನ್ ಹೋಗೋದು ಹೊಗ್ಗಿ ಉಣ್ಲಿ, ನಿನಗ್ ಬರಬಾರ್ದು ಬಂದ್ ಹೋಗ್ಲಿ, ನೀನ್ ಚಾಪ್ಯಾಗ ಸುತ್ಕೊಂಡ್ ಹೋಗ್ಲಿ. ಏಯ್ ನೀನ್ ಕಾಣ್ತಾವಿಲ್ಲ ನಿನಗ.
ಆದವ ಇನ್ನೂ ಅದಾವ್ರಿ. ಇದ್ರ ಒಂದ್ ಸ್ವಲ್ಪ ಬರ್ದು ಕೊಟ್ಬಿಟ್ರಿ, ರಾತ್ರಿ ಮಕ್ಕೋಬೇಕಾರ ಓದ್ಕೋತ ಮಕ್ಕೋತ ನಿದ್ರೆ ಹತ್ತ ಚಂದ. ನೋಡ್ರಿ ಮೇಡಮ್ ಅವ್ರು ಏನು ಚಂದ ಆದ್ರಿ. ಅವನವನ್ ಹಾಸ್ಲಾರದ ಗಾಳಿ ಬಂದು ದಗ್ಗನ ಹಾದಂಗ ಆತ.
ಹಾ, ಗಾಡಿ ಬಂದ್ ಹಾದಂಗತ್ತ. ಬಾ ಇಲ್ಲಿ ಬಾ, ಹಾಯ್ ಬಾ, ಇಲ್ಲಿ ಬಾ, ಇಲ್ಲಿ ಕುಂಡ್ರಿ ಬಾ, ಬಾ ಇಲ್ಲಿ ಕುಂಡ್ರಿ ಬಾ.
ಅಲ್ಲಿ ಹಾದ ಕುಂಡ್ರದ. ಏ ಅಲ್ರಿ ಮೇಡಮ್ ಅವ್ರು ಹಂಗಲ್ಲ, ನಾನು ಒಂದು ಯಾವ್ದೋ ರಾವಣೆ ಹೊಂಟಿದೆ, ನೀವು ಬಂದಿದ್ದು ನೋಡ್ಲಿಲ್ಲ, ಅದಕ್ಕಾಗಿ ನಾನು ನಿಮ್ಗೆ ಹಾದ್ಬಿಟ್ಟೆ. I am sorry.
ಇಟ್ಟು ಬರಗಟ್ಟೆ ಎಲ್ಲಿ ಹೊಂಟ್ರಿಯೋ?
ಅಂದಂಗೆ ಮೇಡಮ್ ಅವ್ರು ನೀವು ಇದವ್ರವ್ರನ್ರಿ?
ಹೌದ್ರಿ, ನಾವ್ ಇದವ್ರವ್ರಿ.
ಚಲೋ ಆತ್ ಬಿಡ್ರಿ, ನಮಗೂ ನೀವೇ ಬೇಕಾಗಿತ್ತು.
ಯಾಕ
ಈ ಊರಾಗ ಒಂದು ಬಾಡಿಗೆ ಮನಿ ಬೇಕಾಗಿತ್ತು ನನಗೆ. ದುಷ್ಟ ಸಿಕಾಮಣಿ ಬಾಡಿಗೆ ಮನಿನೇ ಸಿಗವಲ್ತು ನನಗೆ.
ಅಲ್ಲ, ಈ ನಮ್ಮನೆ ಬರಗಟ್ ತಿಂಗಳ ಬಾಡಿಗೆ ಮನೆ ಸಿಗ್ತಾವ ನಿಮಗ?
ಮತ್ತ
ಹೋಗ್ಬೇಕಪ್ಪ, ಅಡ್ಡಾಡ್ಬೇಕು, ಗಲ್ಲಿ ಗಲ್ಲಿ, ಊರೂರ, ಸಂಧಿ ಸಂಧಿ. ಬಾಡಿಗೆ ಖಾಲಿ, ಮನಿ ಖಾಲಿ ಇದೆ ಅಂತ ಹಾಕಿರ್ತಾರ ಬೋರ್ಡ್. ಹಿಂದನ ಹೋಗ್ಬೇಕು, ಬಚ್ಚಲ್ ಮೋರಿ ಯಾವ್ದು ಒಣಗಿರ್ತೈತೆ ಆ ಮನಿ ಖಾಲಿ ಇರ್ತೈತಿ.
ಮೇಡಮ್ ಅವ್ರ ನೀವು ಹೇಳ್ದಂಗೆ ನಾನು ಮನಿ ಮುಂದೆ ಅಟ್ಟಲ್ರಿ, ಹಿಂದೆ ಸಹಿತ ಅಡ್ಡಾಡಿದ್ದೆ ನಾನು. ಹ್ಞೂ ರೀ, ಎಲ್ಲ ಕಡೆ ಹುಡುಕಾಡಿದ ಒಂದು ಮನಿ ಬಾಡಿಗೆ ಸಿಗ್ಲಿಲ್ಲ. ಆದ್ರೆ ನೀವು ಹೇಳ್ದಂಗೆ ಒಂದು 8ನೇ ಗಲ್ಯಾಗ ಹೋಗಿದ್ದೀನಿ ರೀ. ಅಲ್ಲಿ ಬೋರ್ಡ್ ಮೇಲೆ ವಿಚಿತ್ರ ಬರ್ದಿದ್ದವ, ಮಗಳನ್ನು ಬಾಡಿಗೆ ಕೊಡೋದಿದೆ ಅಂತ ಬರ್ದಿದ್ದವ.
ಏನಂತ್ರಿ? ಮಗಳನ್ನ ಬಾಡಿಗೆ?
ಹ್ಞೂ, ನಾನು ವಿಚಾರ ಮಾಡಿದೆ, ಪೆಂಡಲ್ ಸೆಟ್ ಬಾಡಿಗೆ ಕೊಡ್ತಾರ, ಸ್ಪೀಕರ್ ಬಾಡಿಗೆ ಕೊಡ್ತಾರ, ಕ್ಯಾಶ್ ಬಾಡಿಗೆ ಕೊಡ್ತಾರ, ಪ್ಯಾಡು ಬಾಡಿಗೆ ಕೊಡ್ತಾರ ಒಮ್ಮೆ.
ಹಾ, ಹೌದು ಹೌದು ಹೌದು. ಹಾ,
ಅದೆಲ್ಲ ಬಿಟ್ಟು ಮಗಳನ್ನ ಬಾಡಿಗೆ ಕೊಡ್ಬೇಕಂದಾಗ ಏನು ದಿವ್ಸ ಗಂಟ್ಲೆ ಕೊಡ್ತಾನೋ, ಏನು ತಿಂಗಳ ಗಂಟ್ಲೆ ಕೊಡ್ತಾನೋ, ಏನು ವರ್ಷ ಗಂಟ್ಲೆ ಕೊಡ್ತಾನೋ ಅಂತ ವಿಚಾರ ಮಾಡಿ 5 ವರ್ಷ ಗುತ್ತಿಗೆ ಆದ್ರ ಆತಂತ ತಿಳ್ಕೊಂಡು ಮ್ಯಾಲೆ ಬಿಟ್ಟೆ, ತಳ ತಟ್ಟಿದೆ. ಬಾಕಲ ತೆಗಿತ್ ನೋಡ್ರಿ, ಹಂಗ ಓಪನ್ ಆದ ತಕ್ಷಣ ಒಂದು 75ರಿಂದ 80 ವಯಸ್ಸದ ಮುದುಕ್ ಹೊರಗೆ ಬಂದ. ಏನು ಬೇಕು ಮಗನ ಅಂದ.
ಆ
ಸರ್ ರಾಂಗ್ ಅಡ್ರೆಸ್ ಅಂತಂದು ಓಡಿ ಬಂದ್ಬಿಟ್ಟೆ.
ಓಹೋ ಹೋ ಹೋ.
ಹಂಗಾಗೈತಿ, ಹೆಂಗ್ ಬರ್ದ ನೋಡ್ರಿ
ಏ ನಮ್ಮ ಅಪ್ಪ ಕಣ್ಣು ಕಾಣಂಗಿಲ್ರಿ.
ನಿಮ್ಮ ಅಪ್ಪರ
ಆ ಚಾಸ್ಮಾ ಹಾಕೊಳ್ಳಾರ್ದ ಹಂಗ ಬರ್ದ್ ಬಿಟ್ಟನ್ರಿ ಅವ.
ಹುಚ್ಚವ ಹುಚ್ಚ ಹುಚ್ಚನೇ ನಿಮ್ಮಪ್ಪ ಹುಚ್ಚವ ನಿಮ್ಮಪ್ಪ.
ಯಾಕ್ರಿ?
ಅವ ಏನು ಹುಚ್ಚದನ್ರಿ ಅವ? ಅಲ್ರಿ, ಮನೆಯನ್ನು ಬಾಡಿಗೆ ಕೊಡುದು ಅಂತ ಬರೋ ಬದಲಾಗಿ ಮಗಳನ್ನ ಕೊಟ್ರ ಅಂದ್ಮೇಲೆ ನೀವು ಅವ್ರ ಮಗಳಲ್ರಿ?
ನಮ್ಮ ಅಪ್ಪ ಕಣ್ಣು ಕಾಣಂಗಿಲ್ಲಲ್ರಿ, ಅದಕ್ಕೆ ಹಂಗ ಬರ್ದನ್ರಿ.
ಬಾಪ ಬಾಪ, ಆ ಮನಿ ಬಾಡಿಗೆ ಖಾಲಿ ಐತೇನ್ರಿ ಮೇಡಮ್?
ಏ ಖಾಲಿ ಐತ್ರಿ ನಮ್ದು.
ಚಲೋ ಆತ್ರಿಪ್ಪ, ಹೆಂಗಾರ ಮಾಡಿ ನಾ ಮನಿ ಬಾಡಿಗೆ ಕೊಡಿಸ್ರಿಪ್ಪ, ನಿಮ್ಮ ಕೈ ಮುಗಿದು ಖಾಲಿ ಬಿಡ್ತೀನಿ.
ಏ ನಮ್ಮ ಅಪ್ಪನ ಕೈಲಿ ಹೇಳಿ ಕೊಡ್ಸಿ ಬಿಡ್ತೀನ್ರಿ.
ಯಪ್ಪ ಚಲೋ ಆತ್ ಬಿಡ್ರಿಪ್ಪ ಮಾರ.
ಅಂದಂಗ ನೀವ್ ಏನ್ ಕೆಲಸ ಮಾಡ್ತಿರ್ತ ನನಗ ಗೊತ್ತಾಗ್ಲಿಲ್ರಿ.
ನಾ ಏನ್ರಿ ಬೆಳಿಗ್ಗೆ ಎದ್ಕೊಂಡು ಒಂದು ಕ್ವಾರ್ಟರ್ ಕುಡ್ದು ಅಡ್ಡಾಡು.
ಆ
ಯಪ್ಪ ಹುಡುಗಿ ನೋಡ ಚಲೋ ಐತೆ ನಮ್ದು, ಏನೂ ಹೇಳಬಾರ್ದು ಆಕಿಗೆ. ಇಂಡೈರೆಕ್ಟ್ ಬೇರೆ ಬೇರೆ ಹೇಳಿ ಹೆಂಗಾರ ಮಾಡಿ ಒಲಿಸ್ಕೊಡ್ದೆ. ಮೇಡಮ್ ಅವರೆಲ್ಲ ಆದ್ರೆ ಅಲ್ರಿ, primary school master is equal to Kannada ಶಾಲಿ ಮಾಸ್ತರ್ ಅದನ್ರಿ.
ಹ್ಞೂ, ನೀವು ಅದಿರ್ರಿ. ಯವ್ವ ನಿಮ್ಮ ಮಾಸ್ತರ.
ಈಕಿ ಮಾಸ್ತರ್ ನೋಡ್ಯಾಳ ಇಲ್ಲಿ ಯಾವಾಗಾರ ಮಾಸ್ತರ ನಾನೇ ಹಳ್ಳಿ ಮೇಷ್ಟ್ರು.
ಯಾರ್ಯಾರು ಕಲಿಸ್ತೀರಿ?
ನೋಡ್ರಿ, ಇಷ್ಟು ದಿವಸ ನಮ್ಮ ಊರಾಗ ಗಂಡು ಮಕ್ಳಿಗೆ ಅಷ್ಟೇ ಹೇಳ್ಕೊಡ್ತಿದ್ರೆ, ಅದನ್ನು ಸಹಿಸಲಾರದ ನಮ್ಮ ಸರ್ಕಾರದವರು ಎಲ್ಲಾ ಮಾಸ್ತರ್ಗಳು ಸೇರಿ BO ಆಫೀಸಿಗೆ ಲೆಟರ್ ಬರೆದು ಇವನು ಇಲ್ಲಿ ಇಡಬೇಡ್ರಿ, ಬೇರೆ ಕಡೆ ಕಳ್ಸಂದ್ರು.
ಹ್ಞೂನ್ರಿ. ಸರಿ. ಹ್ಮ್.
ಆ BO ಸಾಹೇಬ್ರು ಬಂದವ್ರ, ನೋಡಪ್ಪ ನೀ ಗಂಡ್ಮಕ್ಳ ಮುಂದೆ ತರಕ ಅನ್ಲಾಯಕ ನನ್ನ ಮಗ ನೀ, ಅದ್ರ ಸಂಬಂಧ ನೀ ಹೆಣ್ಣು ಮಕ್ಕಳ ಮುಂದೆ ತೊಗೊಂಬ ಅಂತಂದು ಈ ಊರಿಗೆ ಟ್ರಾನ್ಸ್ಫರ್ ಮಾಡ್ಯಾರ್ರಿ ಮೇಡಮ್ ಅವರು.
ಹಾ,
ಅದಕ್ಕಾಗಿ ನಾನು ಹೆಣ್ಮಕ್ಳಿಗೆ ಅಷ್ಟೇ ಹೇಳ್ಕೊಡಕ್ಕೆ ಬಂದೀನಿ ರೀ.
ಹೆಣ್ಮಕ್ಳು ಎಷ್ಟು ಹೇಳಾಕತ್ರಿ?
ಹೌದೌದ್ರಿ.
ಏ ನಿಮ್ ಕೈಯಾಗ ಕಲ್ಕಲ್ತಮ್ಮ ಹುಡುಗರು ಹುಡುಗ್ಯಾರು ಎಷ್ಟೆಷ್ಟು ಮುಂದೆ ಬಂದಿರ್ಬೇಕ್ರಿ ಅವ್ರು. ಏನೇನ್ ದೊಡ್ಡ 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 ಉದ್ಯೋಗದಾಗ ಏನೇನ್ ಆಗಿರ್ಬೇಕ್ರಿ.
ಏ ನನ್ನ ಕಡೆ ಕಲ್ತಾರಂದ್ರು ದೊಡ್ಡ ದೊಡ್ಡ ಉದ್ಯೋಗದಾಗ ಅದಾರ್ರಿ ಅವರು. ಈಗ ನೀವು ಬರ್ಬೇಕಾರೆ ಅಲ್ಲಿ ಬಿಳಿಗೆ ಕ್ರಾಸ್ತ ನೋಡಿದ್ರಲ್ಲ, ಆಮ್ಲೆಟ್ ಅಂಗಡಿ, ಚಾದ ಅಂಗಡಿ ಎಲ್ಲ ಬಜಿ ಬಿಡ್ತಾರ ಕೂರ್ತಲ್ರಿ ವಡ. ಅವ ಯಾರ ಕಡೆ ಕಲ್ತ?
ಯಾರ? ಓ, ನಿಮ್ ಕಡೆನ ಕಲ್ತಾರೆ
ನನ್ನ ಕಡೆ ಕಲ್ತಾವ. ಮಾಟ ಮಂತ್ರ ಮಾಡೋರೆಲ್ಲ ನನ್ನ ಕಡೆ ಕಲ್ತಾರ.
ನೋಡ್ರಿ.
ಹೋಗಿ 1000 ರೂಪಾಯಿ ಖರ್ಚು ಮಾಡಿರ್ತಾರೆ ಮಾಟ ಮಂತ್ರಕ್ಕೆ, 200 ರೂಪಾಯಿ ಕೊಟ್ಟು ಬಿಡಿಸ್ಕೊಂಡ್ ಬರ್ತೀವಿ ಅದಕ್ಕೆ. ಆದರೂ ಪ್ರಾಬ್ಲಮ್ ಆತ್ರಿ ಇವತ್ತು ತಾಯ್ತ ತೋರ್ಸನೇ ಇಲ್ಲ ಅದಕ್ಕವ.
ಏ ನಾನು ಕಲಿಬೇಕು ಅನ್ನೋ ಆಸೆ ಐತ್ರಿ, ಏನ್ ಮಾಡೋದು, ನಾನು ಮುಂದೆ ಬರ್ತಿದ್ದೆ.
ಏನು ಮಾಟ ಮಂತ್ರ ಮಾಡಿದ್ರೆ ಹಾಂ
ಅಲ್ರಿ, ಮಾಟ ಮಂತ್ರದವ್ರು ಅಲ್ರಿ ನಾವು.
ಮತ್ತೇನು ಬೇಕಂತ್ರಿ ನೀವು? ಕರ್ರಿ ಕರ್ರಿ, ಯಾರು ಬೇಡಂತಾರ ಕಲ್ಸಾಕ ನಾನು ಹೇಳಿದ್ದೀನಿ.
ಅಲ್ರಿ, ಕಲಿ ವಯಸ್ಸಿನಾಗ ಕಲ್ತಿಲ್ರಿ, ಇವ್ಯಾವ ಯಾಕೆ ಕಲೀಲ್ರಿ ಅಂತ.
ಮೇಡಮ್ ಅವ್ರ ಹೆದರಾಕ್ ಹೋಗ್ಬೇಡ್ರಿ ನೀವು. ನಾಳೆ ಹೇಳಿಕೊಡೋ ಪಾಠ ಈ ವಯಸ್ಸಿಗೆ ಬರೋಬ್ಬರಿ ಐತ್ರಿ ಅದು.
ಹಿಂಗಂದ್ರೆ
3 ತಿಂಗಳದಾಗ ಮುಂದೆ ಬರ್ತೀರಿ ನೀವು.
3 ತಿಂಗಳದಾಗ ಮುಂದೆ ಬರ್ತೀನ?
ಒಮ್ಮೊಮ್ಮೆ 2.5 ತಿಂಗಳದಾಗ ಬಂದ್ರೆ ಹೇಳಾಕ ಬರಂಗಿಲ್ಲ. ಆದ್ರೆ ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರುತ್ತೆ.
ಅವ್ವಾ, ಸ್ಕ್ಯಾನಿಂಗ್ ಸ್ಕ್ಯಾನಿಂಗ್ ಓ ಹಿಂಗನ್ರಿ ಅಂತೀನಿ ನಾನು.
ಓ ಎಕ್ಸಾಮ್ ಮೇಲೆ ಡಿಪೆಂಡ್ ಇರುತ್ತೆ.
ಹಂಗಾದ್ರ ನಾಳಿಂದ ಪಾಟಿ ಪುಸ್ತಕ ಪೆನ್ನ ಪೆನ್ಸಿಲ್ ಎಲ್ಲ ತಗೊಂಡು ಬಂದ್ ಬಿಡ್ತೀನಿ.
ನಮ್ಮ ಸಾಲ್ಯಾಗ ಪಾಟಿ ಪೆನ್ಸಿಲ ಪುಸ್ತಕ ಅಂಕಲ್ ಇಂಕ್ಲಿಪಿ ನಡೀದಿಲ್ರಿ ಮೇಡಮ್.
ಹ್ಞೂನ್ರಿ.
ನನ್ನ ಕಡೆ ಒಂದೈತಿ, ನಿಮ್ಮ ಕಡೆ ಎರಡು ಅದಾವು, ಮೂರಾಗ ಮುಗಿಸಿ ಬಿಡುದು ಅದನ್ನ ಕೆಲಸ.
ಮೂರಾಗಂದ್ರ
ಹ್ಞೂ ರೀ, ನನ್ನ ಕಡೆ ಒಂದು ಬುಕ್ ಐತ್ರೆ, ನಿಮ್ಮ ಕಡೆ ಎರಡು ಬುಕ್ ಅದಾವು.
ಹ್ಞೂನ್ರಿ.
ಅವು ಎರಡು ಬುಕ್ ಒಂದ್ರಾಗ ಒಂದು ಬುಕ್ ತರ್ಬೇಕಾಗತ್ತೆ ನೀವು.
ಹೌದ್ರಿ. ಹಾ,
ದಾಂಪತ್ಯ ಜೀವನದ ಸಮಸ್ಯೆಗಳು ಅಂತಂದು.
ದಾಪಂತ್ಯ ಜೀವನ.
ಬೇಡ, ನೀವು ಅನ್ನಕ್ಕೆ ಹೋಗ್ಬೇಡ್ರಿ, ನಿಮ್ಗೆ ಅನ್ನಕ್ಕೆ ಬರೋದಿಲ್ಲ. ಅದು ದಾಂಪತ್ಯ ಜೀವನದ ಸಮಸ್ಯೆಗಳಂತ ಬುಕ್ ಸಿಗುತ್ತಾ. ಅಲ್ಲಿ ಹೋದಾಗ ನನಗೆ ವಿಡಿಯೋ ಕಾಲ್ ಮಾಡ್ರಿ, ನಾ ತೋರಿಸ್ತೀನಿ ನಿಮ್ಗೆ.
ಓಹೋ,
ಆಯ್ತಾ?
ಆ ಅಮಾಶಗಳು ಗೊತ್ತಾತಳ್ರಿ.
ಬರ್ರಿ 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 ಬರ್ರಿ.
ಹಾಂ ಹಾಂ, ಎಷ್ಟು ಗಂಟೆಗೆ ಬರ್ಬೇಕ್ರಿ?
ನೀವು ಬರ್ಬೇಕಾರ ಹಾಂ ಬರೋಬ್ಬರಿ 9:30ಗೆ ಬಂದ್ಬಿಡ್ರಿ.
ಏ ನಮ್ಮ ಮನ್ಯಾಗ ನಾಯಿ ತಾಟಿ ಬಿಡ್ರಿ.
ಬೆಕ್ಕಿ ಕುಡಿಸಿದ ಹಾಲಿನ ಬಟ್ಲ ಐತಿಲ್ಲ, ತೊಗೊಂಬಂದು ತಲೆ ಮೇಲೆ ಡಬ್ಬ ಹಾಕ್ಬಿಡು, ಹೋಯ್ತು ನಿಮ್ಮ ಹೆಸರಲ್ಲಿ ಎಣ್ಣೆ ಹಚ್ಚಿ.
ಯಾ ಐತಿ ಐತಿ ಐತಿ.
ಯಾವ ನಾ ನಾಯಿ ತಟ್ಟ ಅಲ್ಲದು.
ಹ್ಞೂನ್ರಿ.
9:30ಗೆ ಬರಬೇಕು.
ಆ ಬೆಳಗ್ಗೆ ರೀ.
ಬೆಳಿಗ್ಗೆ ಬಂದು ಏನು ಮಾಡಾಕಿ?
ಹಾ,
ಬೆಳಿಗ್ಗೆ ಆ ಹುಡುಗರು ಹೇಳ್ತಿರ್ತೀನಿ ನಾನು, ರಾತ್ರಿ ಹೊತ್ತು ಬರ್ಬೇಕು ನೀನು ಅಂದ್ರೆ ನೀನು ಚಾಲೂ ಮಾಡ್ತೀನಿ.
ಓ ರಾತ್ರಿ ಹೊತ್ತು ಬ್ಯಾಡಪ್ಪ, ನಮ್ಮಪ್ಪ ಬೈತಾನ.
ಏ ನಿಮ್ಮ ಅಪ್ಪ ಕಣ್ ಕಣ ಚಸ್ಮಾ ತೊಗೊಂಬಂದ್ಬಿಡ್ರಿ, ಮೇಲೆ ಹೇಳ್ತೀನಿ.
ಆಯ್ತ್ರಿ, ಬರೋ ಮುಂದೆ ಒಂದ್ 4 ಹುಡುಗಿಯರನ್ನ ಕರ್ಕೊಂಡ್ ಬಂದ್ಬಿಡ್ತೀನಿ. ಅವ್ರ ಯಾಕ್ರಿ, ಏನಾಯ್ತು?
ಸಣ್ಣ ಹುಡುಗನ್ ಜೀವ ತೊಗೋಬೇಕಂತ ಮಾಡಿ ಏನು ಸು ನೀವು ಮೊದಲು ಮುಂದೆ ಬರ್ರಿ, ಆಮೇಲೆ ಅವ್ರನ್ನ ಕರ್ಕೊಂಬರ್ರಿ.
ಓಹೋ,
ನೀವು 3 ತಿಂಗಳದಾಗ ಮುಂದೆ ಬಂದ್ರಿ ಅಂದ್ರೆ ಅವ್ರನ್ನ ಕರ್ಕೊಂಬರಕ್ಕೆ ಇಂಟ್ರೆಸ್ಟ್ ಬರುತ್ತೆ.
ಆಯ್ತು, 3 ಮಂದಿನ ಕರ್ಕೊಂಡ್ ಬರ್ತೀನಿ ತಗೋರಿ.
ಅಂದಂಗೆ ಮೇಡಮ್ ಅವ್ರ, ನನ್ನಂತ ಒಳ್ಳೆ ಮಾಸ್ತರ್ ನೋಡಿದ ಮೇಲೆ ನಿಮ್ಮ ಜೀವನದಾಗ ಏನು ಅನ್ಸಾಕತ್ತ?
ಯಾಕ್ರಿ? ಅಯ್ಯ, ನಿಮ್ಮಂತ ಮಾಸ್ತರ್ನ ಯಾಕೆ ನನ್ನ ಮದ್ವೆ ಆಗ್ಬಾರ್ದು ಅನ್ಸಕತ್ತೈತಿ.
ಯಪ್ಪಾ, ನಂದು ಮದುವೆ ಆಗಿಲ್ಲ, ನಿಮ್ದು ಮದುವೆ ಆಗಿಲ್ಲ. ಹೊಡಿ ಚಕ್ರಿ ಸರ, ಅದು ಹೊಡೆದ ಬಿಡ್ರಿ ಹೇಳ್ತೀನಿ ನಾನು ನಿಮಗೆ.
ಆ ನೋಡಿ,
ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚನ್ ಮರಿ ತಿನ್ನ ಕರೆದರ ಬಾಚನ್ಯ, ಚಾಚನ್ ಮರಿ ತಿನ್ನ ಕರೆದರ ಬಾಚನ್ಯ, ಇಲ್ಲಿ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚನ್ ಮರ್ತಿನ್ನ ಕರೆದರ ಬಾಚನ್ಯ, ಚಾಚನ್ ಮರ್ತಿನ್ನ ಕರೆದರ ಬಾಚನ್ಯ, ನೀ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಹಿಂದ ಬಂದ್ರ ಮುಂದ ಹೊಕ್ಕಿ ಹೊಳ್ಳಿ ನೋಡ್ದಂಗ, ನೀ ಹಂಗ ಹೋದ್ರ ಎಂದಿ ನಂಗ ಜಿಂಗ ಬಡ್ದಂಗ, ಮೂಗು ಬರ್ದ ಮತ್ತಲಗತ್ತೆ ಎಷ್ಟ ಹೊಡ್ದಂಗ, ನೀ ಹೊಳ್ಳಿ ನೋಡ್ರ ಒಕ್ಕದಿ ಉಪ್ಪಿನ ಕಾಯ ಕರ್ದಂಗ, ಹಳ್ಳಿ ಹುಡುಗನ ಹಾಟ ಕದ್ದಿ ಲಾವಣ್ಯ, ಈ ಬಿಸಿ ಮಾಮನ ಮನಸ ಕದ್ದಿ ಲಾವಣ್ಯ, ನನ್ನ ತೆಕ್ಕಿಗೆ ಬಂದ ಯಾವಾಗ ಬೀಳ್ತಿ ಲಾವಣ್ಯ ಲಾವಣ್ಯ. ಲಂಗದ ಮನ್ಯಾಗ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದ ಮನ್ಯಾಗ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಾ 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 ಲಾ.
ಮೇಡಮ್ ಅವ್ರ, ಈ ಡ್ಯಾನ್ಸ್ ಇನ್ನೂ ಮಾಡೋಣ.
ಏನ್ರಿ? ಯಾಕ್ರಿ?
ಯಾಕಂದ್ರೆ ಬರೀ ನಾಲ್ಕ ಸಲ ಮುಟ್ಟಿದ್ರಿ ನಾನು ನೀವು ಬ್ಯಾಟ್. ಹಾ, ನೀ ಒಬ್ಬ ಖಾಲಿ ಕುಂತ ನಾ ಇಲ್ಲ. ಹ್ಞೂ, ಸಾಕು, ಆಮೇಲೆ ಇಬ್ರು ಮಾತಾಡೋಣ ಸುಮ್ಮನೆ ಸಾಕು. ಗೆದ್ದಿ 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 ಬಿಡು ಬಾಬಾ, ಗೆದ್ದಿ. ಹಾಂ, ಅಯ್ಯೋ ಅಂದಂಗೆ ಮೇಡಮ್ ಅವರೇ, ನನ್ನ ಅನಿಸಿಕೆ ಅಭಿಪ್ರಾಯಗಳು ಏನಂತ ಹೇಳ್ಬಿಡ್ರಿ ಪಟ್.
ನಿಮ್ ನೋಡಿದ್ರ ಗಟ್ಟಿ ತಪ್ಕೋಬೇಕು.
ಯವ್ವೋ ನಾವಲ್ಲಿ. ಹ್ಞೂ, ಈಗ ಈಗ ಅನ್ರಿ, ಈಗ ಅನ್ರಿ.
ಈಗ ಬರ್ರಿ, ಈಗ ಬರ್ರಿ, ಬರ್ರಿ ಬರ್ರಿ ಬರ್ರಿ.
ತಲೆಯ ಮೇಲೆ ಖಾಲಿ ಖಾಲಿ, ನೀ ಬದಿಯಲ್ಲಿ ಇದ್ದರು ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯ ನೀ ಕೊನೆಗೆ. ಇನ್ನೆಲ್ಲ ನಾನಲ್ಲ, ಕೇಶದ ಮಾಲೀಕ ನಾನಲ್ಲ, ಬೋಳ್ತಲೆ ಮಾಲೀಕ ನಾನಲ್ಲ.
ಹಾ, ಹೌದು. ಏ ನಿನ್ನ ಬೋಳ್ತಲೆ ಟಕಳೆ ಅಲ್ಲ ಟಕಳೆ,
ಯಪ್ಪ ಅದೆಷ್ಟು ಗೊತ್ತು ಹೇಳ್ತಾರೆ ಟಕ.
ನನ್ನಂತ ಹುಡುಗರ ಬೇಕೆ ನಿನ್ಗೆ ಟಕಳೆ?
ನಿಮ್ಮಂತ ಹುಡುಗಿಯಾರು ಬೇಡ, ನಾನು ಬೇರೆ ಯಾರು ಕಳ್ಸ್ರ ನಾವು.
ಏ ಎದ್ದದುವಾ ನೆಲೆ ಇಲ್ಲ ನಿನಗ.
ಕೆಟ್ಟ ಜಗತ್ತಾಗ ಕೆಟ್ಟ ಬರ್ಗೆಟ್ಟ ಅಂದ್ರೆ ನಾವು ಒಬ್ಬರು ಯಾರು ಕಳ್ಸ್ರ ಕಳ್ಸ್ರ ಹ್ಞೂ ಅಂತೀನಿ ನಾನು. ಒಟ್ಟು ಮದುವೆ ಬೇಕನ್ನೋ ಮಗನ ಈಗ.
ನಮ್ಮ ಅಕ್ಕನ ಒಬ್ಬಕಿನ ಸಂಭಾಸ, ಉಳಿಕಿದವ್ರು ಎಲ್ಲಾರು ಬರ್ತಾರ.
ಅಂದ್ರೆ ನಿಮ್ಮ ಮಕ್ಕಳಿಗೆ ನಿಮ್ಕಿನ ವಯಸ್ಸಾಗೈತೇನ್ರಿ?
ಏಯ್
ಅಂದ್ರೆ ನೀವು ಒಬ್ಬರೇ ಸಿಕ್ಕರೆ ಚಲೋ ಆಯ್ತು ಅಂತ ಹೇಳಿದೆ. ಅಂದಾಗ ಮೇಡಮ್ ಅವ್ರ ಯಾಕೆ ಯಾಕೆ ಬೇಯಾಕತ್ತೀರ ನೀವು?
ಅಲ್ಲ, ತಲೆಯಾಗ ಒಂದು ಕೂದ್ಲಿಲ್ಲ.
ಕೂದ್ಲ ತಗೊಂಡು ಏನು ಮಾಡ್ತೀರಿ? ಉಳ್ಕಿದೆಲ್ಲ ಸುದ್ದದಾವಿಲ್ಲ, ಕೈ ಕಾಲ ದುಡ್ದು ಹಾಕಕ್ಕೆ ಸುದ್ದದಾವಿಲ್ಲ ಅಂತ ಕೇಳಿದೆ ನಿಮ್ಗೆ.
ಏ ಏ
ಅದ್ರಾಗ ನೋಡ್ರಿ, ಈ ಪ್ರಪಂಚದಾಗ ಈ ಸ್ಮಾರ್ಟ್ ಬಾಯ್ ಅಂದ್ರೆ ನಾವು ಒಬ್ಬರಿ ಮೇಡಮ್.
ಅಬ್ಬ ಎಲ್ಲೈತೋ ಸ್ಮೋಟ್
ನೀವು ಪೆರಲವ್ಲಿ ಎಲ್ಲೆಲ್ಲಿ ಹಚ್ತೀರಿ?
ಮಕ್ಕಕ್ಕೆ ಹಚ್ತೀವಿ.
ನಾ ಎಲ್ಲ ಕಡೆ ಹಚ್ತೀನಿ. ಹಿಂಗಾಗಿ ನಾ ಬಿಸಿಲಾಗ ಹೊಂಟ್ರ ಸಹಿತ ಸೂರ್ಯ ಸಹಿತ ಅಂಜಿ ಒಳಗೆ ಹೋಗ್ಬಿಡ್ತಾನೆ ರೀ ಅವ.
ಯಾಕೋ
ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವನ ಮುಖಕ್ಕೆ ಹೊಡೆದು ಬಿಡತೈತಿ. ಯಪ್ಪ ಎಟ್ಟು ಕೆಟ್ಟ ಸುಡ್ತಾನೋ ಈ ಪುಣ್ಯಾತ್ಮ ಅಂದ್ರೆ ಒಳಗೆ ಹೋಗ್ಬಿಡ್ತಾನವ. ನಾ ಒಳಗೆ ಹೋಗುತ್ತಾನ, ಹೊರಗೆ ಬರೋದಿಲ್ಲ ಅವ. ಅದಕ್ಕೆ ಮದುವೆ ಆಗ್ರಿ, ಸನ್ ರೈಸ್ಲಿಂದ ಉಳ್ಕೋತೀರಿ, ಸನ್ ಲೋಷನ್ ಕಡಿಮೆ ಆಗತ್ತೆ ನಿಮ್ಗೆ.
ನಿನ್ನ ಟಕಳೆ ನಾ ಮದುವೆ ಆಗ್ಬೇಕಾ?
ಒಲ್ರೆ ಅಲ್ಲ, ಒಂದು ತಿಂಗಳ ಮದುವೆ ಆಗುನು.
ಅಲ್ಲಿ ಹೋಗೋ. ಏ ಹೋಗೋ ಅಲ್ಲಿ.
ನನ್ನ ಮಾತ್ರ ಕೇಳ್ರಿ, ನೀವು ತಿಳಿಯಂಗಿಲ್ಲ, ಸಣ್ಣವ್ರದ್ರಿ ಇನ್ನು ನೀವು, ನನ್ನ ಅರ್ಥ ಮಾಡ್ಕೊರಿ.
ಹಾ
ಇಬ್ರು ಸೇರಿ ಒಂದು ತಿಂಗಳ ಮದುವೆ ಆಗುನು, ಒಂದು ಲೋನ್ ಮೇಲೆ ಒಂದು ಸ್ವಿಫ್ಟ್ ಡಿಸೈರ್ ಕಾರ್ ತಗೊಳುನು, ಹೈಪೈ ಆ ಕಡೆ ಈ ಕಡೆ ಎಲ್ಲ ಗೋವಾ ಗಿವಾ ಅಡ್ಡಾಡುನು.
ಹೌದು,
ಒಂದು ತಿಂಗಳು ಬರೋಬ್ಬರಿ ಅನ್ಸ್ತಂದ್ರೆ ಜೀವನ ಮುಂದೆ ಸಾಕ್ಸುನು. ಇಲ್ಲಾಂದ್ರೆ ನಿಮ್ಮ ಸಿರೊಳಕ್ ನೀವು ಹೋಗ್ರಿ, ನಮ್ಮ ಮುದೊಳಕ್ ನಾವು ಹೋಗ್ತೀವಿ.
ನಮ್ಮ ನಮ್ಮ ಅಕ್ಕನ ಪರ್ಮಿಷನ್ ತಗೋ. ಈಗ ಸದ್ಯ ರೆಡಿ ನಾನು.
ನಿಮ್ಮ ಅಕ್ಕ ಅಲ್ರಿ, ನೋಡಿದ್ನ ನಿಮ್ಮನ್ನ, ನಿಮ್ಮ ಅಕ್ಕ ನೋಡಿ.
ಅಕ್ಕನ ನಮ್ಮ ಅಕ್ಕನ ಇನ್ನು ಭೇಟಿ ಮಾಡಿಸ್ತೀನಿ.
ಓ, ನಿಮ್ಮನ್ನ ಮದುವೆ ಆದ್ರೆ ಆಕಿ ಫ್ರೀ ಬರ್ತಾಳ.
ನಮ್ಮ ಅಕ್ಕನಾದ್ರೆ ನಾ ಫ್ರೀ ಬರ್ತೀನಿ.
ಈಗ ಅಲ್ರಿ, ನಂಗೆ ಅನ್ಸೋ ಮಟ್ಟಿಗೆ ನಂದಿನ್ನೂ ಮದುವೆ ಆಗಿಲ್ಲ, ಒಂಟಿ ಬೇಕಾರ್ಸಿದ್ದಾಗ ಅದೀನಿ ನಾನು. ನನ್ನ ಸೀನ್ಯಾಗ ಬರ್ರಿ, ಸೀನ್ಯಾಗ ಬರ್ರಿ, ನಾಟಕದಾಗ ಅದೀನಿ ನಾವೀಗ.
ನಿಮ್ಗೆ ಯಾರು ಲವರ್ ಇಲ್ಲ? ಕನ್ನಿ ಅಲ್ಲ.
ಅಂದಾಗ ನಾ ಏನಾಗತ್ತೀನಿ ಮೇಡಮ್ ಅವ್ರ, ನಿಮ್ಮ ಅಕ್ಕನ ಬಿಟ್ಟು ಹಾಕ್ರಿ, ಆಕೆ ಹೆಂಗೈತೋ ಬಿಟ್ಟೈತೆ ನೋಡಿಲ್ಲ ನಾನು, ಆಕೆ ನೋಡಿದ್ಮೇಲೆ ನೋಡಂತ ನೀವು ಮೊದಲು ಹ್ಞೂ ಅನ್ರಿ, ಆಮೇಲೆ ಒಂದು ತಿಂಗಳು ಆದ್ಮೇಲೆ ಇಬ್ರು ಅದು ಅವ ಏನ್ ದೊಡ್ಡ ನನ್ನ ವಯಸ್ಸಿನಾಗಿಂತ ಮಾಗಳು ಹೆಂಗ್ ನಿಂದ್ರಿಸಾಕಿಲ್ಲ ನಾನು.
ಏ ಹೋಗೋ ಹೋಗ್ ಸುಮ್ ಹೋಗ, ನಮ್ಮ ಮಾವ ಬರ್ತಾನ, ಸುಮ್ ಹೋಗಿಲ್ಲಿಂದ. ನಮ್ ಏಯ್ ನಮ್ಮ ಮಾವ ಯಾರತ್ತ ಗೊತ್ತತ್ತಿಲ್ಲ ನಿನಗ?
ಯಾರವ
ಬಾಹುಬಲಿ.
ಯಾರವ?
ಬಾಹುಬಲಿ.
ನಾ ಯಾರು ಗೊತ್ತಿಲ್ಲ ನಿಮಗ?
ಯಾರು?
ಆಯ್ತು.
ಯಾರ ಬರ್ಲೆ ಜೀಪ್ ಟಬಾಕ್ ಡಮ್ ಡಮ್. ಮೇಡಮ್ ಅವ್ರ, ನಾ ಹೇಳೋದು ಬೇಡ, ನನ್ನ ಹೆಸರು ಎಲ್ಲಾರು ಬಾಯಾಗ ಐತೆ.
ಏನು?
ಅವ್ ಏನ್ರ ಬಂದ್ರ ಆ ಪಿಕ್ಚರ್ನಾಗ ಬಾಹುಬಲಿ ಕಟ್ಟಪ್ಪ ಖಡ್ಗ ಹಿಂದೆ ಚುಚ್ಚ.
ಹಾ.
ನಾ ಹಂಗಲ್ಲ, ಅವ್ ಯಾವುದೇ ಅಂಗಲ್ದಾಗ ಬರ್ಲಿ ಮುಂದೆ.
ನಮ್ಮ ಮಾವ ಬಂದಂದ್ರ ನೆಟ್ಟಾಗ ತುಂಬ್ತಾನ.
ಸಾರಿ ಮೇಡಮ್, ಮಣದ್ ಹೋಗ್ಬಿಡುತ್ತದ. ಮೊನ್ನೆರ ಮರ್ಬಲ್ ಟೈಲ್ಸ್ ಕುಂಡ್ರಿಸಿದ್ ನಾನು. ಮೊನ್ನೆ ಗುಂಡು ಜರದ್ ಹೋಗೈತಿ.
ಓ ತಲ್ಯಾಗ.
ಒಂದ್ ತಲೆಯಾಗಲ್ರಿ, ಮಿದುಳ್ನ್ಯಾಗ. ಅಂದಾಗ ಮೇಡಮ್ ಅವ್ರ, ಈಗ ಅವ ಬರ್ತಾನಂತ್ರಿ ನೀವು?
ತಲ್ಯಾಗ ಹೋಗ. ನಮ್ಮ ಮಾವ ಬರ್ತಾನ.
ಹೊಲೋಯ್.
ಏ, ನಮ್ಮ ಮಾವ ವೀರ ಮದಕರಿದಾನ, ಹೋಗು.
ನನ್ನ ಕೈಯ ಸಿಕ್ಕರೆ ಸಿಂಗಲ್ ಅಂಡಾಕ್ರಿ ಹೋಗೋ.
ಏ, ಹೋಗು.
ಏ ಹೋಗ ತಗೋ.
ಮಾವ! ಏ ಮಾವ, ಏಯ್, ನನ್ನ ಯಾಕೆ ಮುಟ್ಟಿದಿ?
ನೀವು ಅಲ್ಲಿ ಅಂದ್ರಲ್ಲ, ಮುಟ್ರ ಸಮಾಧಾನ ಮಾಡ್ಕೊಳ್ಳೋ. ನೋಡ್ರಿ ಮೇಡಮ್ ಅವ್ರ, ಈ ಊರು ಬಿಡ್ಬೇಕಂತ ಮಾಡಿದ್ದೆ.
ಹೋಗತ್ತ ನಟ್ಟ. ಹಾ.
ಆದ್ರೆ ನಿಮ್ಮನ್ನ ನೋಡಿದ ಮೇಲೆ ನೀವ ನನ್ನ ಮನಸ್ನ್ಯಾಗ ಕುಂತು ಬಿಟ್ರಿ. ಮದುವೆ ಆದ್ರೆ ನಿಮ್ಮನ್ನ ಮದುವೆ ಆಗೋದು. ಈ ಸಲ ಬಿಡ್ತೀನಿ, ಇನ್ನೊಂದ್ಸಲ ನೀವೇನ್ರ ಸಿಗ್ಬೇಕ್ರಿ ಮೇಡಮ್ ಅವ್ರ.
ಹೋಗು. ಆ.
ಸಿಗ್ಬಾರ್ದ ಸಿಕ್ಕರವ ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರವ ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಬುರ್ಕ ಎಬಿಸಿ ಬಿಡುತ್ತನ, ಬುರ್ಕ ಎಬಿಸಿ ಬಿಡುತ್ತನ ಕಬ್ಬಿನ ಪಡದಾಗ.
ಹೌದಾ? ಏ ಮಾವ! ಹೋಗೋ ಟಕಳೆ ಹೋಗ. ಹುಡುಗ್ಯಾರ ಬೇಕಂತ ಇವಂಗ. ಯಾವ ಹುಡುಗ್ಯಾರ ಅಂತೀನಿ ಇವಂಗ.